ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದ ಕೆಲಸ ಮಾಡ್ತಾ ಇಲ್ಲ. ಪಗಾರ ಎದಕ್ಕೆ ತಗೋತಿದ್ರೆ ಗುರುಗಳೇ? ಪಗಾರ ತಗೊಂಡು ತಮ್ಮ ಮನೆಯ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ BCM ಹಾಸ್ಟೆಲಿನ ತಾಲೂಕಾಧಿಕಾರಿಗಳಿಗೆ 8ರಿಂದ 10 ದಿನಗಳಾಯ್ತು ನಾವು ಕಂಟಿನ್ಯೂ ಕಾಲ್ ಮಾಡ್ತಾ ಫೋನ್ ಮಾಡ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳು. ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದ ಸ್ಪಂದನೆ ನೀಡ್ತಾ ಇಲ್ಲ ಮತ್ತು ಹಾಸ್ಟೆಲ್ ವಾರ್ಡನ್ ಕೂಡ ಸ್ಪಂದನೆ ನೀಡ್ತಾ ಇಲ್ಲ. ಹಾಸ್ಟೆಲ್ಗೆ ಬಂದು ನಮ್ಮ ಸಮಸ್ಯೆ ಬಗೆಹರಿಸ್ರಿ ಸರ್ ಅಂತಂದ್ರೆ, ಏ ನೀವೇನ್ ಮಾಡ್ತಿಲ್ಲ, ಅಲ್ಲೊಂದು ಸಮಸ್ಯೆ ಇದೆ, ಏನೂ ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದಾರೆ. ಅಲ್ಲಿ ಸಮಸ್ಯೆ ಪ್ರತಿಯೊಂದು ಪ್ರೂಫ್ ಇದೆ. ನಮ್ಮ ವಿದ್ಯಾರ್ಥಿ ಯಾವುದೇ ಮಕ್ಕಳಿಗೆ ಅವಾಚ್ಯ ಪದಗಳನ್ನ ಬೈತಾರ, ಅವ್ರ ಪದಗಳನ್ನ ಬೈದ್ರೆ ಇಲ್ಲಿ ಯಾರು ನಿಲ್ಲೋದಿಲ್ಲ, ಆ ತರ ಪದಗಳು ಬೈತಾರೆ. ಅದು ಆಗಲೇ ನಮ್ಮ ಕಾರ್ಯಕರ್ತರು ರಾಹುಲ್ ಅಂತ ಹೇಳ್ದ, ಅದೇ ರೀತಿ ನಾನು ಹೇಳೋದಿಲ್ಲ. ಯಾಕಪ್ಪ ಅಂದ್ರೆ ಅಂತ ಪದಗಳನ್ನ ಅವ್ರ ಮಕ್ಕಳಿಗೆ ಬೈತಾರ. ಅವ್ರ ಮಕ್ಕಳಿಗೆ ಹಾಸ್ಟೆಲ್ ವಾರ್ಡನ್ 80,000 ಪಗಾರ ತಗೊಂಡು ಹಾಸ್ಟೆಲ್ ಅಲ್ಲಿ ಹುಡುಗರಿಗೆ ಹೊಡೆಯಕ್ ಬರ್ತಾರೆ. ಒಂದು ಸಮಸ್ಯೆ, ಅವ್ರ ಸಮಸ್ಯೆ ಏನು? ಅವ್ರಿಗೆ ಸ್ವಾತಂತ್ರ್ಯ ಕೇಳಕ್ ಹಕ್ಕಿಲ್ವಾ? ಅವ್ರ ಸ್ವಾತಂತ್ರ್ಯ ಕೇಳಕ್ ಬಂದ್ರೆ ಅವಾಚ್ಯ ಪದಗಳನ್ನು ಬಯಸಿ ಬೈದು ಹೊಡೆಯಕ್ಕೆ ಬರ್ತಾರೆ. ತಾಲೂಕಾಧಿಕಾರಿಗಳು ನಿನ್ನೆ ಸಾಯಂಕಾಲ ಬಂದು ಸಮಸ್ಯೆಗಳು ನೋಡ್ಬಾರ ಗುರುಗಳ ಅಂತ ಹೇಳಿದ್ರೆ, ನಿನ್ನೆ ರಾತ್ರಿ 11 ಗಂಟೆಗೆ ಊಟ ಮಾಡಿದ್ದಾರೆ ನಮ್ಮ ವಿದ್ಯಾರ್ಥಿಗಳು. 11 ಗಂಟೆ ತನಕ ಅಲ್ಲಿ ಸಿಬ್ಬಂದಿ ಒಬ್ರು ಕೂಡ ಇಲ್ಲ. ಇದನ್ನು ನಮ್ಮ ತಾಲೂಕಾ ಆಡಳಿತಾಧಿಕಾರಿಗಳು ಗಮನಕ್ಕೆ ತಂದು ಅತಿ ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಿದ್ದೇವೆ.
ಮತ್ತು ಉಳ್ಳಾಗಡ್ಡಿ ತರ್ತಾರೆ, ಕೊಳತಿ ಉಳ್ಳಾಗಡ್ಡಿ ತರ್ತಾರೆ, ಇಂಥ ಅಡಿಗೆ ಹಾಕ್ತಾರೆ. ಮತ್ತು ಆಮೇಲೆ ಸರ್ ಇದು ಬಗೆಹರಿಸಿ ಬರ್ರಿ ಅಂತಂದ್ರೆ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಕ್ ಹೊಡ್ಯಾಕ್ ಬರ್ತಾರೆ.
ಅಂದ್ರೆ ಎಷ್ಟು ದಿನದಿಂದ ಈ ರೀತಿ ಆಗ್ತಾ ಇದೆ?
ಇದು 2 ತಿಂಗಳಿಂದ ನಡೆಯತೈತ್ರಿ ಮೇಡಮ್. ನಾವು ಮೊನ್ನೆ ಒಂದ್ಸಲ ಲೆಟರ್ ಕೊಟ್ಟಿದ್ದೀವಿ, ನೀವು ಬಂದು ಹೋರಾಟ ಮಾಡಿದ್ವಿ, ಅದ್ರ ಬಗ್ಗೆ ಯಾರು ಇದು ಮಾಡಿಲ್ಲ.
ಸರಿ, ಓಕೆ, ನಾನು
ಈಗಾಗಲೇ ನಿಮಗೆ
ಆ ತಾಲೂಕು ಅಧಿಕಾರಿಗಳನ್ನ, ಅವ್ರ ತಾಲೂಕು ಆಫೀಸರ್ಗಳನ್ನ, ಏ ಬರ್ತೀನಿ, ನಾ ಮೀಟಿಂಗ್ ಒಳಗದೀನಿ, ರಾತ್ರಿ 10 ಗಂಟೆ ಫೋನ್ ಅಂತ ನಾ ಮೀಟಿಂಗ್ ಒಳಗದೀನಿ, ನಿಮ್ದೆ ಕೇಳಿ ಚಂತನ ನೀವು ನಿಮ್ಮ ವಾರ್ಡನ್ ಆಯ್ತು, ನೀವಾಯ್ತು, ವಾರ್ಡನ್ಗಳನ್ನ ನೀವು ಆಯ್ತು, ನಿಮ್ಮ ತಾಲೂಕು ಆಫೀಸರ್ ಆಯ್ತು, ಅವ್ರು ಹಂಗೆ ಹೇಳ್ತಾರೆ.
ಗಮನಕ್ಕೆ ತರ್ತೀನಿ. ಸರಿ, ನಾನು ಇವು ಏನು ಸಮಸ್ಯೆ ಇದಾವೆ ಇದನ್ನ ತುರ್ತಾಗಿ ಇದನ್ನ ಪರಿಹರಿಸಲಿಕ್ಕೆ ಮೊದಲು ಹೋಗಿ ವಿಸಿಟ್ ಮಾಡಕ್ ಹೇಳ್ತೀನಿ. ಬಂದು ವಿಸಿಟ್ ಮಾಡ್ತಾರೆ. ನಿಮ್ದು ಏನಿದೆ ಶಾಂತ ರೀತಿಯಿಂದ ನಿಮ್ದು ಏನ್ ಗ್ರೀವೆನ್ಸ್ ಅವ್ರ ಮುಂದೆ ಹೇಳಿ. ಮೊದಲು ನಿಮ್ದು ಏನ್ ಸಮಸ್ಯೆಗಳದ ಅವ್ರ ಮುಂದೆ ಹೇಳಿ.
ಮೇಡಮ್ ಮೊನ್ನೆ ಒಂದು
ಅದಾದ್ಮೇಲೆ ಅವರು ಅದನ್ನ ಪರಿಹಾರ ಮಾಡ್ಲಿಕ್ಕೆ ನಾನು ಸೂಚಿಸ್ತೀನಿ ಅವ್ರಿಗೆ.
ಮೇಡಮ್ ರೀ, ಈ ತರ ನೀರ್ ಅದಾವ್ರಿ, ಹೆಂಗ್ ಜಳಕ ಮಾಡ್ಬೇಕು?
ಟ್ಯಾಂಕ್ ಅಲ್ಲಿ ನೀರಾಯ್ತಾ?
ಹಾಂ ಮೇಡಮ್, ಟ್ಯಾಂಕಲ್ಲಿ ಇರೋದು ಒಳಗಡೆ ಹುಳ ಅದಾವ್ರಿ ಮೇಡಮ್, ಮಾಲುಗಳ ಅದಾವ.
ಹಾ, ಟ್ಯಾಂಕ್ ಅಲ್ಲಿ
ಈಗ ಮೂರ್ನಾಲ್ಕು ಸರಿ ವಿದ್ಯಾರ್ಥಿಗಳಿಗೆ ಮತ್ತು ವಾರ್ಡನ್ ಅವ್ರಿಗೆ ಹೇಳಿದೇವ್ರಿ ಮೇಡಮ್, ಹಿಂಗಿದೆ ಸರಿ ಇದು ಸಮಸ್ಯೆ ಬಗೆಹರಿಸ್ರಿ ಅಂತ. ಆದ್ರೆ ನಮಗೆ ಸಜೆಷನ್ ಹೇಳಿದ್ರಿ ಮೇಡಮ್ ಅವ್ರು, ನಾವು ಬಗೆಹರಿಸ್ತೀನಿ, ನಾನು ಹಂಗೆಲ್ಲ ವಿದ್ಯಾರ್ಥಿಗಳನ್ನ ಭಾಳ ಕಾಳಜಿ ಇದೆ, ನಾನು ಹಂಗ ಅಂತ ಹೇಳಿದ್ರಿ.
ಮೇಡಮ್ ಮುಂಜಾನೆ ತಿನ್ನಾಕ ನಾಷ್ಟ ಬಾಳೆಹಣ್ಣು ಕೊಡ್ತಾರ್ರಿ, ಬಾಳೆಹಣ್ಣು ಒಳಗೆ ಹುಳ ಬರತ್ತದ.
ಸಜೆಷನ್ ಹೇಳ್ತಾರೆ ಬಿಟ್ಟು ಮೇಡಮ್ ಅವ್ರು ಏನೋ ಕೆಲಸ ಮಾಡ್ತಾ ಇಲ್ಲ
ಇವು ಕ್ಯಾರೆಟ್ ತರ್ತಾರೆ ಇದು ಅಡಿಗೆ ಮಾಡಕ್, ಅವಾಗ ಕೊಳತಿ ಬರ್ತಾವ್ರಿ ಎಲ್ಲ ತಂದ್ ಅದೇ ಇಟ್ಟಿರ್ತಾರ್ರಿ, ಯಾವಾಗ ಇಟ್ಟಿರ್ತಾರ ಗೊತ್ತಿಲ್ರಿ, ಅದನ್ನ ಅಡಿಗೆ ಮಾಡಿ ಹಾಕ್ತಾರೆ ನಮಗೆ.
ಹಂಗೆ ಗೌರ್ಮೆಂಟ್ ಅಲ್ಲೇ ಕೊಡಂಗ್ ಕೊಡ್ತಾರ, ಇದನ್ನ ಹಿಂಗ್ ಮಾಡ್ಕೊಂಡು ಗಮನಕ್ಕಿಲ್ರಿ, ಪಕ್ಕ ಗಮನ.
ಸರಿ ಆಯ್ತು, ನಾನು ಅವ್ರ ಗಮನಕ್ಕೆ ತರ್ತಿದ್ದೀನಿ. ಗಮನಕ್ಕೆ ತಂದು ಇದನ್ನ ನಾನು ವಿಸಿಟ್ ಮಾಡ್ತೀನಿ, ನಾನು ವಿಸಿಟ್ ಮಾಡ್ತೀನಿ.
ಮೇಡಮ್, ತಾವು ಹೋಗಿ ವಿಸಿಟ್, ನೀವು ವಿಸಿಟ್ ಮಾಡಿ ಮೇಡಮ್. ಯಾಕಂದ್ರೆ ಇದು ನಾವು ಒಂದು ನಾಲ್ಕೈದು ಸಾರಿ ಸುದ್ದಿ ತರಿಸಿದೀವಿ,
ಮೇಡಮ್. ಅಲ್ಲಿ ಹೆಂಗೆ ಆಗ್ತಾ ಇದೆ ಹಾಸ್ಟೆಲ್
ನೀವು ಒಂದೆರಡು ಸಲ ಹೋಗಿ.
ಬಟ್ ತಾಲೂಕು ಅಧಿಕಾರಿಗಳು ರೆಸ್ಪಾನ್ಸ್ ಮಾಡಲ್ರಿ ಅದಕ್ಕೆ.
ಅಲ್ಲಿ ಅಂದ್ರೆ, ಈ BCM hostel ಅಲ್ಲಿ ಈ ಸಮಸ್ಯೆ ಇದೆ. SC ST hostel ನಲ್ಲಿ ಹೇಗಿದೆಯಪ್ಪ ಅಂದ್ರೆ, ಅಲ್ಲಿ ಹಾಸ್ಟೆಲ್ ಅಲ್ಲಿ ಇರುವಂತ ವಿದ್ಯಾರ್ಥಿಗಳೇ ಇಲ್ಲ, ಬೇರೆ ಬೇರೆ ತರದ ವಿದ್ಯಾರ್ಥಿಗಳೇ ಅದಾರ ಅಲ್ಲಿ. ಅಲ್ಲಿ ವಿದ್ಯಾರ್ಥಿಗಳಂತಲ್ಲ, ಪ್ರೈವೇಟ್ ಕೆಲಸ ಮಾಡುವಂತ ವಿದ್ಯಾರ್ಥಿಗಳು ಹಾಸ್ಟೆಲ್ ನಲ್ಲಿ ಇದ್ದಾರೆ
ನೀವೇನ್ ಮಾಡ್ರಿ, ನೀವು ಕೊಡ್ಬೇಕಾದ್ರೆ ಸ್ಪೆಸಿಫಿಕ್ ಆಗಿ ಕೊಡಿ. ನೀವು ಜನರಲ್ ಆಗಿ ಕೊಟ್ರೆ ಅದು ಏನು ಮಾಡ್ಲಿಕ್ಕೆ ಆಗಲ್ಲ.
ಮೇಡಮ್ ರೀ,
ಮೇಡಮ್.
ನೀವು ಒಂದ್ ಹಾಸ್ಟೆಲ್ ಹೆಸರು ಹಾಕ್ರಿ, ಆ ಹಾಸ್ಟೆಲ್ ಅಲ್ಲಿ ಈ ರೀತಿ ಸ್ಪೆಸಿಫಿಕ್ ಸಮಸ್ಯೆ ನೋಟ್ ಮಾಡ್ಕೊಡಿ, ಅದ್ರ ಮೇಲೆ ತುರ್ತಾಗಿ ಕ್ರಮ ವಹಿಸಿ ನಮಗೆ ವರದಿ ಕೊಡ್ರಿ ಅಂತ ನಾವು ಹೇಳ್ತೀವಿ.
ಹಾ ಮೇಡಮ್, ಹಾ ಮೇಡಮ್, ಹಾ ಮೇಡಮ್.
ನಾವು ಬಂದು ಚೆಕ್ ಮಾಡ್ತೀವಿ.
ಮೇಡಮ್ ರೀ.
ನೀವು ಜನರಲ್ ಆಗಿ ಕೊಟ್ರೆ ಸಮಸ್ಯೆ ಆಗ್ತದೆ. ನೀವು ಸ್ಪೆಸಿಫಿಕ್ ಆಗಿ ಪ್ರತಿಯೊಂದು.